Welcome to my channel. ಮೊಳಕೆ ಹುರುಳಿಕಾಳಿಂದು ಬಸ್ಸಾರು ಮಾಡ್ತಾಯಿದ್ದೀನಿ. ಮೊಳಕೆ ಹುರುಳಿಕಾಳು ಹಾಕಿದ್ದೀನಿ, ಬರೀ ಮೊಳಕೆ ಹುರುಳಿಕಾಳು ಅಷ್ಟೇ, ಬೇರೆ ಇನ್ನೇನು ಹಾಕಿಲ್ಲ. ಇದಕ್ಕೆ ನೀರು ಹಾಕ್ಬಿಟ್ಟು ಬೇಯಿಸೋದು. ನೀರು ಹಾಕಿದ್ದೀನಿ, ನೀರು ಸ್ವಲ್ಪ ಜಾಸ್ತಿ ಹಾಕಬೇಕು. ರಸದಲ್ಲೇ ಸಾರು ಮಾಡಬೇಕಲ್ಲ, ಹಾಗಾಗಿ ನೀರು ಸ್ವಲ್ಪ ಜಾಸ್ತಿ ಹಾಕಬೇಕು. ಇದು ಬೇಯಿಸಿ ರಸ ಬಸ್ದ್ಬಿಟ್ಟು ಸಾರು ಮಾಡಬೇಕು. ಸ್ನೇಹಿತರೆ, ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಹುರ್ಕೊಂಡಿದ್ದೀನಿ. ಎರಡು ಸ್ಪೂನು ಖಾರದ ಪುಡಿ, ಒಂದು ಸ್ಪೂನು ಸಾಂಬಾರು ಪುಡಿ, ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಸ್ವಲ್ಪ ಮೊಳಕೆ ಹುರುಳಿಕಾಳು ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ರುಬ್ಬಕ್ಕೆ ಹಾಕಬೇಕು, ಇಲ್ಲಾಂದ್ರೆ ಸಾರು ಮಂದ ಬರಲ್ಲ. ಒಂದು ಸ್ಪೂನು ಮೊಳಕೆ ಹುರುಳಿಕಾಳು ಬೆಂದಿರೋದು ಹಾಕಿದ್ದೀನಿ. ಇಷ್ಟನ್ನು ಹಾಕಿ ರುಬ್ಬೋದು. ಕಾಳು ಬಸ್ತಿದ್ದೀನಿ, ಖಾರ ಹಾಕ್ತಾಯಿದ್ದೀನಿ. ಖಾರ ರುಬ್ಕೊಂಡಿದ್ನಲ್ಲ, ಖಾರ ಹಾಕಿದ್ದೀನಿ. ಸಾರಿಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದು ಕಾಯಿ ರಸ, ಸ್ವಲ್ಪ ಕಾಯಿ ರಸ ಹಾಕ್ತೀವಿ ನಾವು. ಇದು ಹುಳಿ ಹುಣಸೆಹಣ್ಣಿನ ರಸ. ಇದು ಕುದಿಸ್ಕೋಬೇಕೀಗ. ಬಸ್ಸಾರಿನ ಕಾಳಿದಾವಲ್ಲ, ಕಾಳಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸಾಸಿವೆ ಹಾಕಿದ್ದೀನಿ. ಈರುಳ್ಳಿ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೋಬೋದು ಒಗ್ಗರಣೆಗೆ, ನಾನು ಹಾಕಿಲ್ಲ, ನೀವು ಬೇಕಾದರೆ ಹಾಕ್ಕೋಬೋದು. ಹುರುಳಿಕಾಳು ಹಾಕ್ತೀನಿ, ಮೊಳಕೆ ಹುರುಳಿಕಾಳು.
ಮೊಳಕೆ ಹುರುಳಿಕಾಳು ಸಾರು ರೆಡಿ ಆಯಿತು. ಕಾಳು ರೆಡಿ ಆಯಿತು. ಇದಕ್ಕೆ ಮುದ್ದೆ ಅನ್ನ ಮಾಡ್ಕೊಂಡು ನೆಂಚ್ಕೊಂಡು ಊಟ ಮಾಡ್ಬೋದು. ನೀವು ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.